ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಜಗದೀಶ್ ಶೆಟ್ಟರ್ ಬಿಜೆಪಿ ಸೇರ್ಪಡೆ ಪಕ್ಕ ಅನ್ನೋದ್ರ ಬಗ್ಗೆ ನಿಮಗೆ ನಿನ್ನೆ ಅಷ್ಟೇ ನಾನು ಸಂಪೂರ್ಣ ಮಾಹಿತಿ ನೀಡಿದೆ. ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಜೋಡೆತ್ತಿಗೆ ಬಿಜೆಪಿ ಸಾರಥಿ ಬಿ ವೈ ವಿಜಯೇಂದ್ರ ಶಾಕ್ ಕೊಡೋದು ಪಕ್ಕ ಅಂತಾನೆ ಹೇಳಿದ್ದೆ. ಅಲ್ಲದೆ ಜಗದೀಶ್ ಶೆಟ್ಟರ್ ಜೊತೆಗೆ ಇನ್ನು ಕಾಂಗ್ರೆಸ್ನ ಪ್ರಭಾವಿ ಇಬ್ಬರು ನಾಯಕರು ಬಿಜೆಪಿಗೆ ಹೋಗ್ತಾರೆ, ಈ ಸಂಬಂಧ ಮಾತುಕತೆ ನಡೀತಿದೆ ಅಂತಲೂ ಕೂಡ ಹೇಳಿದ್ದೆ. ಶೆಟ್ಟರ್ ವಿಕೆಟ್ ಬಿದ್ದಾಯ್ತು. ಇದೀಗ ಬಿ ವೈ ವಿಜಯೇಂದ್ರ ಅವರ ಮುಂದಿನ ವಿಕೆಟ್ ಯಾರು? ಅವರು ಯಾವಾಗ ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ? ಶೀಘ್ರದಲ್ಲೇ ಬಿಜೆಪಿ ಸೇರೋದು ಪಕ್ಕನ? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ನಿನ್ನೆಷ್ಟೇ ಹೇಳಿದಂತೆ B J P big operation success ಆಗಿದೆ. ಡಿ ಕೆ ಶಿವಕುಮಾರ್ಗೆ ವಿಜೇಂದ್ರ ಶಾಕ್ ಕೊಟ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಯಾವ ಸ್ಟೈಲ್ನಲ್ಲಿ ಆಪರೇಷನ್ ಮಾಡಿದ್ರೋ ಅದೇ ರೀತಿಯಲ್ಲಿ ಬಿ ವೈ ವಿಜಯೇಂದ್ರ ಈಗ ತಿರುಗೇಟು ಕೊಟ್ಟಿದ್ದಾರೆ. ವಿಜಯೇಂದ್ರ ಅಂದುಕೊಂಡಂತೆ ಮೊದಲ ವಿಕೆಟ್ ಬಿದ್ದಿದೆ. ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಮತ್ತೆ ಹೋಗಲ್ಲ ಅಂತಿದ್ದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್, ಹಾಲಿ ಎಂಎಲ್ಸಿ ಬೆಳ್ಳಂಬೆಳಗ್ಗೆ ಡೆಲ್ಲಿಗೆ ಹಾರಿ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಈ ಮೂಲಕ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ. ವೀಕ್ಷಕರೇ, ಜಗದೀಶ್ ಶೆಟ್ಟರ್ ಬಿಜೆಪಿ ಸೇರ್ಪಡೆ ಆದ್ರು, ಕಮಲ ಪಾಳ್ಯಕ್ಕೆ ಜಂಪ್ ಕೂಡ ಆಗಿದ್ದು ಆಯ್ತು. ಇವರ ಸೇರ್ಪಡೆಯಿಂದ ಬಿಜೆಪಿಗೆ ಲಾಭ? ಲೋಕಸಭಾ ಎಲೆಕ್ಷನ್ಗೆ ಇವರ ಸೇರ್ಪಡೆಯಿಂದ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ? ಅದನ್ನೇ ನಾನು ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ವೀಕ್ಷಕರೇ, ಶೆಟ್ಟರ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ವೈಯಕ್ತಿಕ ವರ್ಚಸ್ಸು ಕಡಿಮೆಯಾಗಿಲ್ಲ. ಯಾಕಂದ್ರೆ ಶೆಟ್ಟರ್ ಬಿಜೆಪಿ ಪಕ್ಷದ ಎರಡನೇ ಹಂತದ ನಾಯಕ, ಉತ್ತರ ಕರ್ನಾಟಕದ ಪ್ರಭಾವಿ ಲಿಂಗಾಯತ ಲೀಡರ್, ಲೋಕಲ್ನಲ್ಲಿ ತನ್ನದೇ ಆದ ವರ್ಚಸ್ಸು ಹೊಂದಿರುವ ನಾಯಕ. ಹೀಗಾಗಿ ಶೆಟ್ಟರ್ ಸೇರ್ಪಡೆಯಿಂದ ಬಿಜೆಪಿ ಪಕ್ಷದ ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೂ ಒಂದು ರೀತಿಯ ಲಾಭ ಇದೆ ಅಂತಲೇ ಹೇಳ್ಬೋದು. ಶೆಟ್ಟರು ಬಿಜೆಪಿಗೆ ಬಂದಿರೋದ್ರಿಂದ ಲಿಂಗಾಯತ ಮತಗಳು ಬಿಜೆಪಿ ಬಿಟ್ಟು ಬೇರೆಲ್ಲೂ ಛಿದ್ರ ಆಗೋಲ್ಲ. ಒಂದು ವೇಳೆ ಶೆಟ್ಟರ್ ಕಾಂಗ್ರೆಸ್ನಲ್ಲೇ ಇದ್ರೆ ಜೋಶಿಗೆ ಹೊಡೆತ ಬೀಳ್ತಿತ್ತು, ಲಿಂಗಾಯತ ಮತಗಳು ಕಾಂಗ್ರೆಸ್ ಪಾಲಾಗ್ತಿದ್ವು. ಹೀಗಾಗಿ ಶೆಟ್ಟರ್ ಸೇರ್ಪಡೆಯಿಂದ ಬಿಜೆಪಿಗೆ ದೊಡ್ಡ ಲಾಭನೇ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಶೆಟ್ಟರ್ ತಮ್ಮ ಮನೆಗೆ ವಾಪಸ್ ಆಗಿರೋದ್ರಿಂದ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬಿದ್ದಿದೆ. ಯಾಕೆಂದ್ರೆ ಲಿಂಗಾಯತ ಸಮುದಾಯದ ಸರ್ವೋಚ್ಚ ನಾಯಕ ಬಿ ಎಸ್ ಯಡಿಯೂರಪ್ಪ ಅವರನ್ನು ಹೈಕಮಾಂಡ್ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ ಬಳಿಕ ಕಾಂಗ್ರೆಸ್ಗೆ ಒಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗಿತ್ತು. ಬಳಿಕ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ ಹಾಗೂ ಸವದಿಗೆ ಟಿಕೆಟ್ ನೀಡದಿದ್ದಾಗ ಲಿಂಗಾಯತ ಮತಗಳನ್ನು ಸೆಳೆಯಲು ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿತ್ತು. ಅಲ್ಲದೆ ಸವದಿ ಮತ್ತು ಶೆಟ್ಟರ್ ಸೇರ್ಪಡೆಯಿಂದ ಕಾಂಗ್ರೆಸ್ಗೆ ದೊಡ್ಡ ಬಲ ಬಂದಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಇದು ಬಹಳ ವರ್ಕೌಟ್ ಕೂಡ ಆಯಿತು. ಇದನ್ನೇ ಲೋಕಸಭಾ ಚುನಾವಣೆಯಲ್ಲಿ ಪ್ರಯೋಗಿಸಿ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಮತಗಳನ್ನು ಸೆಳೆಯಲು ಡಿಕೆಶಿ ರಣತಂತ್ರ ಹೆಣೆಯುತ್ತಿದ್ದರು. ಅಲ್ಲದೆ ಶೆಟ್ಟರ್ರನ್ನು ಅಖಾಡಕ್ಕಿಳಿಸುವ ಮೂಲಕ ಪ್ರಹ್ಲಾದ್ ಜೋಶಿಗೆ ಸೋಲಿನ ರುಚಿ ತೋರಿಸಲು ಮುಂದಾಗಿದ್ದರು. ಅಷ್ಟರೊಳಗೆ ಇದೀಗ ಶೆಟ್ಟರ್ ಬಿಜೆಪಿಗೆ ಮತ್ತೆ ಹೋಗಿರೋದ್ರಿಂದ D K C plan ಎಲ್ಲವೂ ಉಲ್ಟಾ ಆಗಿದೆ. ಈಗ ಶೆಟ್ಟರ್ ಕಾಂಗ್ರೆಸ್ಗೆ ಕೈಕೊಟ್ಟು ಹೋಗಿ ಆಯಿತು. ಇದೀಗ ಮತ್ತೊಬ್ಬ ನಾಯಕನನ್ನು ಸೆಳೆಯಲು ಬಿ ವೈ ವಿಜಯೇಂದ್ರ ದೊಡ್ಡ ರೀತಿಯಲ್ಲಿ ಪ್ಲಾನ್ ಮಾಡಿದರಂತೆ. ಅವರು ಬೇರೆ ಯಾರು ಅಲ್ಲ, ಲಕ್ಷ್ಮಣ್ ಸವದಿ. ಎಸ್ ವೀಕ್ಷಕರೇ, ಲಕ್ಷ್ಮಣ್ ಸವದಿ ಉತ್ತರ ಕರ್ನಾಟಕದ ನಾಲ್ಕೈದು ಜಿಲ್ಲೆಗಳಲ್ಲಿ ಪ್ರಭಾವ ಹೊಂದಿರುವ ನಾಯಕ. ಅಲ್ಲದೆ ಗಾಣಿಗ ಸಮುದಾಯದ ಪ್ರಭಾವಿ ಲೀಡರ್. ಬಿಜೆಪಿಯಲ್ಲೇ ಡಿ ಸಿ ಎಂ ಆಗಿದ್ದವರು. ಆದರೆ ಸಂತೋಷ್ ಜಿ ಬಣದಿಂದ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಶಾಸಕರಾದರು. ಈ ಮೂಲಕ ರಮೇಶ್ ಜಾರಕಿಹೊಳಿಗೆ ಟಕ್ಕರ್ ಕೊಟ್ಟಿದ್ದರು. ಆದರೆ ಕಾಂಗ್ರೆಸ್ಗೆ ಬಂದ ಮೇಲೆ ಸವದಿ ಶಾಸಕರಾಗಿದ್ದರೆ ಹೊರತು ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ, ಸಚಿವ ಸ್ಥಾನವೂ ಕೂಡ ಸಿಕ್ಕಿಲ್ಲ. ಮುಂದೆಯೂ ಅದು ಸಿಗುತ್ತಂತಲೂ ಹೇಳೋದಕ್ಕೂ ಆಗ್ತಿಲ್ಲ. ಹೀಗಾಗಿ ನಾಲಿಗೆ ಬಿಗಿ ಹಿಡಿದು ಕಾಂಗ್ರೆಸ್ನಲ್ಲಿ ಕುಳಿತಿರುವ ಲಕ್ಷ್ಮಣ್ ಸವದಿಯನ್ನು ಮತ್ತೆ ಬಿಜೆಪಿಗೆ ಕರೆತರಲು ಬಿ ವೈ ವಿಜಯೇಂದ್ರ ಪ್ಲಾನ್ ಮಾಡಿದರಂತೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ಲೋಕಸಭಾ ಚುನಾವಣೆಗೂ ಮುನ್ನವೇ ಬಿಜೆಪಿಗೆ ಕರೆತರಲು ಯೋಚನೆ ಮಾಡಿದರಂತೆ. ಇದಕ್ಕೆ ದೆಹಲಿ ವರಿಷ್ಠರು ಕೂಡ ಬಿ ವೈ ವಿಜಯೇಂದ್ರಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಒಟ್ಟಲ್ಲಿ ಲೋಕಸಭಾ ಎಲೆಕ್ಷನ್ಗೂ ಮುನ್ನವೇ ಬಿಜೆಪಿ ದೊಡ್ಡ ಆಪರೇಷನ್ಗೆ ಮುಂದಾಗಿರೋದಂತೂ ಸತ್ಯ. ಏನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸ್ ಅಲ್ಲಿ ನಾವೇ ಬೆಸ್ಟ್.